ಸ್ಮಶಾನದಲ್ಲಿ ಪೊಲೀಸರು ಏನನ್ನೋ ಹುಡುಕ್ತಿದ್ದಾರೆ. ಊರಿನ ಜನರು ಅಷ್ಟೇ ಕುತೂಹಲದಿಂದ ಏನಾಗ್ತಿದೆ ಅಂತ ನೋಡ್ತಿದ್ದಾರೆ. ಆದ್ರೆ ಪೊಲೀಸರು ಹುಡುಕ್ತಿರೋದು ಮಹಿಳೆಯೊಬ್ಬಳ ಶವ. ಹೌದು, ನಿಮ್ಗೆ ಶಾಕ್ ಆದ್ರೂ ಇದು ಸತ್ಯ. ಅದು ಬರೋಬ್ಬರಿ ಒಂದು ವರ್ಷದ ಹಿಂದೆ ಸಾವನ್ನಪ್ಪಿದ್ದ ಮಹಿಳೆ ಶವ. ಈ ಫೋಟೋದಲ್ಲಿ ನೋಡ್ತಿದ್ದೀರಲ್ಲ, ಇದೇ ಮಹಿಳೆಯ ಶವವನ್ನ ಪೊಲೀಸರು ಇಲ್ಲಿ ಶೋಧ ಮಾಡ್ತಿದ್ದಾರೆ. ಅರೆ, ಒಂದು ವರ್ಷದಿಂದ ಸತ್ತು ಹೋದವಳ ಶವ ಹೀಗ್ಯಾಕ್ ಹುಡುಕ್ತಿದ್ದಾರೆ ಅಂತ ನಿಮಗ್ ಪ್ರಶ್ನೆ ಮೂಡ್ಬೋದು. ಅದಕ್ಕೆ ಕಾರಣ ಈ ಮಹಾಘಾತುಕರು. ಈ ಮಹಿಳೆ ಸಾವಿಗೂ ಇವರಿಬ್ರಿಗೂ ಏನ್ ಸಂಬಂಧ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ಈ ಮಹಿಳೆ ಸಾವನ್ನಪ್ಪಿದ್ದು ಹೇಗೆ ಅನ್ನೋದನ್ನ ಹೇಳ್ಬಿಡ್ತೀವಿ ಕೇಳಿ. ಈ ಮಹಿಳೆ ಹೆಸರು Sharadhamma, mandya ತಾಲೂಕಿನ ಹೆಬ್ಬಾಕವಾಡಿ ಗ್ರಾಮದ ನಿವಾಸಿ. ಆದ್ರೆ ಏಕಾಏಕಿ ಒಂದಿನ ಈ ಮಹಿಳೆ ನಾಪತ್ತೆಯಾಗ್ಬಿಡ್ತಾಳೆ. ಒಂದು ವರ್ಷ ಕಳೆದ್ರೂ ಈ ಮಹಿಳೆ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನೋದೇ ಗೊತ್ತಾಗೋದಿಲ್ಲ. ಆದ್ರೆ ಒಂದಿನ ಈ ಮಹಿಳೆ ಕೊಲೆಯಾಗಿರುವ ವಿಚಾರ ಗೊತ್ತಾಗುತ್ತೆ. ಆದ್ರೆ ಕೊಲೆ ಮಾಡಿದ್ದು ಬೇರ್ಯಾರೂ ಅಲ್ಲ, ಹೆತ್ತ ಮಗಳೇ ಅನ್ನೋದನ್ನ ಕೇಳಿ ಇಡೀ ಗ್ರಾಮವೇ ಬೆಚ್ಚಿ ಬಿದ್ದಿದೆ. ಹೌದು, ಒಂದು ವರ್ಷದ ಹಿಂದೆ Sharadhamma ಕೊಲೆಯಾಗಿರುತ್ತೆ. ಆದ್ರೆ ಒಂದು ವರ್ಷದ ಹಿಂದೆ ನಡೆದಿರುವ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅಸಲಿಗೆ Sharadhamma ಮಗಳು ಅನುಷಾಳನ್ನ ಹಾರೋಹಳ್ಳಿ ದೇವರಾಜನವರ ಜೊತೆ ಮದುವೆ ಮಾಡ್ಕೊಟ್ಟಿರ್ತಾರೆ. ಒಬ್ಳೆ ಮಗಳು ಅಂತ ಶಾರದಾ ಆಗಾಗ ಮಗಳ ಮನೆಗ್ ಬರ್ತಾ ಇರ್ತಾಳೆ. ಆದ್ರೆ 2022ರ ನವೆಂಬರ್ನಲ್ಲಿ ಶಾರದಾ ಮತ್ತು ಮಗಳ ಮಧ್ಯೆ ಜಗಳವಾಗಿರುತ್ತೆ. ಆಗ Sharadhamma ಆಕಸ್ಮಿಕವಾಗಿ ಬಿದ್ದು ಸಾವನ್ನಪ್ಪಿರ್ತಾಳೆ. ಹೀಗಾಗಿ ತಾಯಿ ಮಗಳ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುತ್ತೆ. ದುರಂತ ಏನಂದ್ರೆ, ಸ್ವಂತ ಮಗಳೇ ಗಂಡನ ಜೊತೆ ಸೇರಿ ಶವವನ್ನ ಸ್ಮಶಾನಕ್ಕೆ ಸಾಗಿಸಿ ಮಣ್ಣು ಮಾಡಿರ್ತಾರೆ. ಬಳಿಕ Sharadhamma ಯಾರದ್ದೋ ಜೊತೆ ಓಡ್ ಹೋಗಿದ್ದಾಳೆ ಅಂತ ಸುದ್ದಿ ಹಬ್ಬಿಸ್ಬಿಡ್ತಾರೆ.
ಅವ್ರು ಕೇಳಿದಾಗ ಯಾರನ್ನ ಕಟ್ಕೊ ಹೋಗೋರೆ ಅಂತ ಅವ್ರು ನಮ್ಗೆ ಹೇಳಿದ್ರು ಸರ್ ಅಷ್ಟೇ.
ಹಾಂ.
ತಿರ್ಗಾ ಮತ್ತೆ ಮಾತನ್ನ ಮಾಡ್ತಾಯಿದ್ರೆ ನಾವು ಫೋನ 3 ದಿನಕ್ಕೆ 2 ದಿನಕ್ಕೆ ಹುಡುಕ್ರಿ ಹುಡುಕ್ರಿ ಅಂತ ಕೇಳ್ತಾಯಿದ್ರೆ, ಓ ನೀವೇ ಯಾಕತ್ರಿ, ಯಾಕೆ ಫೋನ್ ಮಾಡ್ತೀರಿ ನಮಗೆ, ಯಾರನ್ನ ಕಟ್ಕೊ ಹೋಗೋಳೆ ಅಂತ ಹೇಳ್ಬಿಟ್ರು ಸರ್ ನಮಗೆ.
ಹ್ಮ್. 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 ಹ್ಮ್.
ಅಷ್ಟೇ ನಮ್ಮ ಮಾಹಿತಿ ನಮ್ಗೆ ಗೊತ್ತಾಗಿರೋ ಸರ್ ನಮಗೆ.
ಅವಾಗ ಕಂಪ್ಲೇಂಟ್ ಕೊಟ್ಮೇಲೆ ಗೊತ್ತಾಗಿರೋದು.
ಹಾಂ, ಅವರೇ ಬಂದು ನಾನೇ ಮಾಡಿರೋದು ಅಂತ ಹೇಳ್ದೆ ಸರ್.
ಹಾಂ. ನಿಮ್ಮ ಹೆಸರು ಅಣ್ಣ?
ನಾಗರಾಜು ಅಂತ.
ಆಗಿದ್ದಾಗ ನೀವೆಲ್ಲ ಕೇಳಿರ್ಲಿಲ್ವಾ ಅವಳಿಗೆ?
ಹಾಂ, ನಮಗೆ ಗೊತ್ತಿರಲಿಲ್ಲ, ನಮಗೇನು ಅವಳು ಗೊತ್ತೇ ಇರಲಿಲ್ಲ ನಮಗೆ.
ಹಾಂ. ಹಾಂ.
ನಾವು ಅವಳು ಅಳಿನ ಮನೇಲಿ ಅವಳೆ, ಅಳಿನ ಮನೇಲಿ ಅವಳೆ ಅಂತ ತಿಳ್ಕೊಬಿಟ್ಟಿದ್ದೋ.
ಹ್ಮ್.
ಆಮೇಲೆ ಆ ಪೊಲೀಸರು ಬಂದು ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು.
ಏನಂತಂದ್ರು ಪೊಲೀಸರು?
ನಿಮಗೆ ನಿಮ್ಮ ಮನೆಗೆ ಬಂದಿಲ್ವಾ? ಹ್ಞೂ ಹ್ಞೂ.
ಅದಲ್ಲಮ್ಮ, ಈಗ ಈಗ ಏನಂತ ಹೇಳಿದ್ರು?
ಈಗೇನು ನಮಗೇನು ಹೇಳಿಲ್ಲ ಅವರು. ಒಟ್ಟಿನಲ್ಲಿ ನಾವು ತೆಗಿತೀವಿ, ಆವಾಗ ನೀವು ಬನ್ನಿ ಅಂತ ಹೇಳಿದ್ರು ಹೊರತು ಅಷ್ಟೇ, ನಮ್ಗೆ ಇನ್ನೇನು ನಮ್ಗೆ ಹೇಳಿಲ್ಲ ಸರ್.
ಈಗ ನಿಮ್ಮ ಮಗಳು ಮತ್ತು ಅವ್ರು ಸೇರ್ಕೊಂಡು ಏನು ಮಾಡ್ಯಾರಂತೆ ಅಳಿಯ?
ಅದು ನನಗೆ ಗೊತ್ತಿಲ್ಲ ಸರ್. ಅವ್ರು ಏನಾದ್ರು ನಾವೇ ಅವರೇ ನಾವು ಪೊಲೀಸ್ ಸ್ಟೇಷನಲ್ಲಿ ಹೇಳ್ದೆ, ನಾನೇ ಮಾಡಿದ್ದೀನಿ, ನಮ್ಮ ಹಿಟ್ಟಿನ ದೊಣ್ಣೆ ತಗೊಂಡು ಹೊಡೆದು, ಆಮೇಲೆ ದಿವಾನ್ ಕಾಟ್ಗೆ ಏನೋ ತಲೆ ತಾಗ್ಬಿಡ್ತು, ಅಲ್ಲೇ ತೀರೋಗ್ಬಿಟ್ಲು. ತೀರೋದ್ಮೇಲೆ ನಾವು ಒಂದು ನೈಟಲ್ಲೇ ನಾವು ತಗೊಂಡೋಗಿ ಅಲ್ಲಿ ಹಾಕ್ತೀವಿ ಅಂತ ನಾವು ಅಲ್ಲಿ ಪೊಲೀಸ್ ಸ್ಟೇಷನ್ ಹೇಳಿದ್ದೆ. ನಮಗೇನು ಮತ್ತೆ ನಮ್ಗೆ ಗೊತ್ತಿಲ್ಲ ಸರ್.
ನೋಡಿದ್ರಲ್ಲ, 9 ತಿಂಗಳು ಹೆತ್ತು ಹೊತ್ತು ಸಾಕಿದ ಮಗಳೇ ತಾಯಿಯ ಜೀವ ತೆಗೆದ್ಬಿಟ್ಲು. ಆ ಘಟನೆ ನಡೆದು 1 ವರ್ಷವಾಗಿದ್ರೂ ಮಗಳು ಅಳಿಯನೇ ಕೊಲೆಗಾರರು ಅನ್ನೋದು ಗೊತ್ತಾಗಿರ್ಲಿಲ್ಲ. ಊರಿನವರೆಲ್ಲ ಅನುಷಾಗೆ ತಾಯಿ ಬಗ್ಗೆ ಕೇಳೋದಕ್ಕೆ ಶುರು ಮಾಡಿದ್ರು. ಜನರ ಕಣ್ಣಿಗೆ ಮಣ್ಣೆರಚೋದಕ್ಕೆ ಅಂತ ಅನುಷಾ ಮಿಸ್ಸಿಂಗ್ ಕಂಪ್ಲೇಂಟ್ ಒಂದನ್ನ ಕೊಟ್ಟಿರ್ತಾರೆ. ಆಗ್ಲೇ ನೋಡಿ ಅಸಲಿ ವಿಚಾರ ಗೊತ್ತಾಗಿದ್ದು. 2023ರ ಜೂನ್ 22ಕ್ಕೆ ವರುಣಾ ಠಾಣೆಯಲ್ಲಿ ದೂರು ದಾಖಲಿಸಿರ್ತಾಳೆ. ಪೊಲೀಸರಿಗೂ ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಅಳಿಯ ಮಗಳನ್ನೇ ವಿಚಾರಣೆ ಮಾಡುವುದಕ್ಕೆ ಶುರು ಮಾಡ್ತಾರೆ. ಪೊಲೀಸ್ ವಿಚಾರಣೆ ವೇಳೆ ಗಂಡ ಹೆಂಡತಿ ಕೊಲೆ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಬಳಿಕ ಕೊಲೆ ಪ್ರಕರಣವನ್ನ mandya ಗ್ರಾಮಾಂತರ ಠಾಣೆಗೆ ವರ್ಗಾವಣೆ ಮಾಡಲಾಗಿರುತ್ತೆ. ಹೀಗೆ ಮಗಳೇ ಹೆತ್ತ ತಾಯಿಯನ್ನ ಕೊಲೆ ಮಾಡಿರುವ ರಹಸ್ಯ ಬಯಲಾಗಿದೆ. ಪೊಲೀಸರು ಅದ್ಯಾವಾಗ ಗಂಡ ಹೆಂಡತಿಯನ್ನ ವಿಚಾರಣೆ ಮಾಡಿದ್ರು ಆಗ ತಾವೇ ಶಾರದಾರನ್ನ ಕೊಲೆ ಮಾಡಿರೋ ಸತ್ಯ ಒಪ್ಕೊಂಡಿದ್ದಾರೆ. ಇದೀಗ ಆ ವಿಚಾರ ಕೇಳಿ ತಾಯಿ ಕೊಲೆ ಮಾಡಿದ ಆರೋಪಿ ಅನುಷಾ ಅತ್ತೆ ಮಾವ ಕೂಡ ದಂಗಾಗಿ ಹೋಗಿದ್ದಾರೆ. ಮಕ್ಕಳು ಏನೇ ತಪ್ಪು ಮಾಡಿದ್ರೂ ಹೆತ್ತವರು ಎಲ್ಲವನ್ನ ಸಹಿಸ್ಕೊಂಡ್ ಬರ್ತಾರೆ. ಆದ್ರೆ ಮಕ್ಕಳಿಗ್ ಮಾತ್ರ ಹೆತ್ತವರ ಸಣ್ಣ ತಪ್ಪುಗಳೇ ದೊಡ್ಡದಾಗಿ ಕಾಣಿಸುತ್ತವೆ. ಅದೇನೇ ಇರ್ಲಿ, ಹೆತ್ತ ಮಗಳೇ ಹಾಲುಣಿಸಿ ತನ್ನ ಮಡಿಲಲ್ಲಿ ಬೆಚ್ಚಗೆ ಕಾಪಾಡ್ಕೊಂಡ್ ಬಂದ ತಾಯಿಯ ಜೀವವನ್ನೇ ಬಲಿ ಪಡೆದಿದ್ದು ನಿಜಕ್ಕೂ ದುರಂತವೇ ಸರಿ.